ಇವತ್ತಿನ ವಿಡಿಯೋದಾಗ ನಾನು ನಿಮಗೆ ತಿಳಿಸ್ಕೊಡ್ತೇನೆ ರೀ ಗಂಧರ್ವ ಹರಿತಕಿ ವಟಿ ಬಗ್ಗೆ. ಗಂಧರ್ವ ಹರಿತಕಿ ವಟಿ ಅಂದ್ರೆ ಏನು, ಇದನ್ನ ಯಾವ ಸಮಸ್ಯೆ ನಿಮಗಿದ್ರೆ ಡಾಕ್ಟರ್ ಬರೆದು ಕೊಡ್ತಾರೆ, ಇದ್ರೊಳಗೆ ಪ್ರಮುಖ ಘಟಕ ದ್ರವ್ಯ ಏನೇನಿರ್ತಾವು, ಯಾವ ಪ್ರಮಾಣದ ಡಾಕ್ಟರ್ ನಿಮ್ಗೆ ಇದನ್ನ ಸೇವನೆ ಮಾಡ್ಲಿಕ್ಕೆ ಹೇಳ್ತಾರೆ, ಎಷ್ಟು ದಿನದ ಮಟ್ಟ ಇದ್ರ ಉಪಯೋಗ ಮಾಡಬಹುದು, ಇದನ್ನ ತಗೊಂಡ್ರೆ ಏನಾದ್ರೂ ನಿಮ್ಗೆ ಸೈಡ್ ಎಫೆಕ್ಟ್ ಆಗುತ್ತಾ, ಯಾರು ಇದ್ರ ಉಪಯೋಗ ಮಾಡ್ಲಿಕ್ಕೆ ಹೋಗ್ಬಾರ್ದು, ಮೂಲ್ಯ ಎಷ್ಟು, ಎಲ್ಲಿಂದ ನೀವು ಇದನ್ನ ಖರೀದಿ ಮಾಡಬಹುದು, ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ವಿಡಿಯೋದ ತಿಳಿಸ್ಕೊಟ್ಟಿರ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಲಿಂತ ಎಂಡ್ ತನಕ ಮಿಸ್ ಮಾಡದೆ ನೋಡಿ. ನಮಸ್ಕಾರ ಸ್ನೇಹಿತರೆ, ನೀವು ಬನ್ನಿ ಇವತ್ತಿನ ಚರ್ಚೆನ ಶುರು ಮಾಡೋಣ. ಸೊ ನೋಡ್ರಿ, ಗಂಧರ್ವ ಹರಿತಕಿ ವಟಿ ಮತ್ತೆ ಗಂಧರ್ವ ಹರಿತಕಿ ಟ್ಯಾಬ್ಲೆಟ್ ಎರಡು ಒಂದೇ ರೀ. ಇದು ಒಂದು classical Ayurvedic medicine. Classical Ayurvedic medicine ಅಂದ್ರ ಯಾವ ಮೆಡಿಸಿನ್ಸ್ ಬಗ್ಗೆ ನಮ್ಮ ಆಯುರ್ವೇದಿಕ್ ಸಂಹಿತ ಗ್ರಂಥ ಟೆಕ್ಸ್ಟ್ ಬುಕ್ಸ್ ನಾಗ ನಮ್ಗೆ ಉಲ್ಲೇಖ ನೋಡ್ಲಿಕ್ಕೆ ಸಿಗ್ತೈತಿ, ಇದನ್ನ ಯಾವ ಇಂಗ್ರೀಡಿಯೆಂಟ್ಸ್ ಹಾಕಿ ತಯಾರು ಮಾಡ್ತಾರ, ಹೆಂಗ್ ತಯಾರು ಮಾಡ್ತಾರ, ಯಾವ ರೋಗಿ ಕೊಡ್ಬೇಕು, ಯಾರಿಗೆ ಕೊಡ್ಬಾರ್ದು, ಸಂಪೂರ್ಣ ಮಾಹಿತಿ ಮೊದ್ಲಾಗಿಂತನೇ ಅವೈಲೇಬಲ್ ಇರ್ತೈತಿ. ಅದರ ಸಂಬಂಧ ಇದಕ್ಕೆ ಆಯುರ್ವೇದಿಕ್ ಕ್ಲಾಸಿಕಲ್ ಮೆಡಿಸಿನ್ ಅಂತ ಕರೀಲಾಗ್ತೈತ್ರಿ. ಮತ್ತ ಇದ್ರ ಉಪಯೋಗ ಇದು ನೋಡ್ರಿ, ಒಂದು ಮೃದು ವಿರೇಚಕ ಆಕ್ಷನ್ ಇರ್ತೈತ್ರಿ ಇದ್ರೊಳಗ. ಮತ್ತೆ ತ್ರಿಫಳದಕ್ಕಿಂತ ಸ್ಟ್ರಾಂಗ್ ಇರ್ತೈತ್ರಿ. ಈ ಟ್ಯಾಬ್ಲೆಟ್ ಎಲ್ಲಿ ಯೂಸ್ ಮಾಡ್ತಾರ ಅಂದ್ರೆ ನೋಡ್ರಿ, ನಿಮ್ ಕ್ರಾನಿಕ್ ಕಾನ್ಸ್ಟಿಪೇಷನ್ ಏನಾರ ಐತಂದ್ರ, ಬಹಳ ತಿಂಗಳಿಂದ ವರ್ಷಾಂಗಟ್ಲೆ ನಿಮ್ಗೆ ಮಲಬದ್ಧತೆ ಸಮಸ್ಯೆ ಐತಂದ್ರ, ಹೊಟ್ಟಿ ಕ್ಲಿಯರ್ ಆಗ್ತಾ ಇಲ್ಲ, ಹೊಟ್ಟಿ ಒಟ್ಟ ಸ್ವಚ್ಛ ಆಗ್ತಾ ಇಲ್ಲ, ಮೋಷನ್ ಪಾಸ್ ಆಗ್ತಾ ಇಲ್ಲ ಅಂದ್ರ ಅಲ್ಲಿ ಬರ್ದ್ ಕೊಟ್ಟಿರ್ತಾರ್ರಿ. ಇಲ್ಲ ನಿಮ್ಗೆ ಇರ್ರೆಗ್ಯುಲರ್ ಬೋವೆಲ್ ಮೂವ್ಮೆಂಟ್ ಐತಂದ್ರ, ನಿಮ್ ಕರಳು ಬರಾಬರಿ ಇಲ್ರಿ, ತಿಂದ ತಕ್ಷಣ ಸಂಡಾಸಿಗೆ ಹೋಗೋದು, ಇಲ್ಲ ಎರಡೆರಡು ದಿನ ಮೂರ್ ಮೂರ್ ದಿನಕ್ಕೆ ಒಮ್ಮೆ ಸಂಡಾಸ್ ಹೋಗೋದು, ಹೊಟ್ಟಿ ನಿಬಾರದಂಗ ಆಗೋದು, ಹೊಟ್ಟೆ ಗ್ಯಾಸ್ ಇರೋದು, ಹಿಂದ್ಲಿಂತ್ರ ಗ್ಯಾಸ್ ಹೋಗ್ಲಾರ್ದಂಗ ಇರೋದು, ನಡ್ಬರ್ಕ್ ನಡ್ಬರ್ಕ್ ಹೊಟ್ಟೆಗ್ ನೋವು ಬರೋದು, ಹೊಟ್ಟಿ ಹಿಂಡದಂಗ ಆಗೋದು, ಇವೆಲ್ಲ ಸಮಸ್ಯೆ ಆಗ್ತಾವ ಅಂದ್ರೆ ಅದನ್ನ ಡಾಕ್ಟರ್ ಕಡಿಮೆ ಮಾಡ್ಲಿಕ್ಕೆ, ಅಸಿಡಿಟಿ ಏನಾರ ಐತಂದ್ರ ಅದನ್ನ ಕಡಿಮೆ ಮಾಡ್ಲಿಕ್ಕೆ ಬರ್ದ್ ಕೊಟ್ಟಿರ್ತಾರೆ. ಸೊ ಇವೆಲ್ಲ ಸಮಸ್ಯೆದಾಗ ಇದನ್ನ ಡಾಕ್ಟರ್ ನಿಮ್ಗೆ ಬರ್ದ್ ಕೊಟ್ಟಿರ್ತಾರೆ. ಇಲ್ಲಿ ನಿಮ್ ಮೂಲವ್ಯಾಧಿ ಸಮಸ್ಯೆ ಐತಂದ್ರ ಅಲ್ಲಿ ಕೂಡ ನಿಮ್ಗ ಹೊಟ್ಟಿ ಸ್ವಚ್ಛ ಮಾಡ್ಲಿಕ್ಕೆ, ಸಂಡಾಸ್ ಮಾಡಿಸ್ಲಿಕ್ಕೆ ಡಾಕ್ಟರ್ ಇದನ್ನ ಬರ್ದ್ ಕೊಟ್ಟಿರ್ತಾರ. ಸೊ ಅಲ್ಲಿ ನೀವು ಎಲ್ಲ ಯೂಸ್ ಮಾಡ್ಕೋಬಹುದು. ಈಗ ಇದ್ರೊಳಗೆ ಪ್ರಮುಖ ಘಟಕ ದ್ರವ್ಯ ಏನಿರ್ತಾವ ಅಂತ ತಿಳಿಸ್ಕೊಡ್ತೇನೆ. ಪ್ರತಿ ಒಂದು ಟ್ಯಾಬ್ಲೆಟ್ ಒಳಗಡೆ ನೋಡ್ರಿ, ಬಾಲ ಹರಿತಕಿ, ಅದು ಬೊಟಾನಿಕಲ್ ನೇಮ್ ಟರ್ಮಿನೇಲಿಯಾ ಶಿಬುಲಾ 380 mg ಇರ್ತೈತಿ. ಎರೆಂಡಾ ಆಯಿಲ್ ರೆಸಿನಸ್ ಕ್ಯೂಮಿನಸ್ ಬೊಟಾನಿಕಲ್ ನೇಮ್ ರೀ, ಅದು 35 mg ಪ್ರಮಾಣದಾಗ ಇರ್ತೈತಿ. ಸುವರ್ಚಲ ಲವಣ ಬ್ಲ್ಯಾಕ್ ಸಾಲ್ಟ್ ಅಂತಾರೆ, ಅದು 35 mg ಪ್ರಮಾಣದಾಗ ಇರ್ತೈತಿ ರೀ. ಸೊ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ತಯಾರು ಮಾಡಿರ್ತಾರ. ನಾನು ನಿಮ್ಗೆ ಈಗ ಇದ್ರ ಡೋಸೇಜ್ ಬಗ್ಗೆ ಹೇಳ್ಕೊಡ್ತೀನಿ. ಇಲ್ಲಿ ನೋಡ್ರಿ, ನಾನು ನಿಮ್ಗೆ ಅಡಲ್ಟ್ ಡೋಸೇಜ್ ಬಗ್ಗೆ ಹೇಳ್ಕೊಡ್ತೀನಿ. ಯಾರು ವಯಸ್ಸು 18 ವರ್ಷಕ್ಕೆ ಯಾರು ದೊಡ್ಡವರ ಅದಾರ, ಪುರುಷರಾಗಿರ್ಬೋದು ಮಹಿಳೆಯರಾಗಿರ್ಬೋದು, ಕೆಲವೊಂದಿಷ್ಟು ಕಂಡೀಷನ್ ನೋಡ್ರಿ ಡಾಕ್ಟರ್ ನಿಮ್ಗೆ ಇದನ್ನ ದಿನ ರಾತ್ರಿ 2 ಟ್ಯಾಬ್ಲೆಟ್ ತಗೊಳಕ್ ಹೇಳಿರ್ತಾರ್ರಿ ಊಟ ಆದ್ಮೇಲೆ. ಮತ್ತೆ ಮಕ್ಕೊಳೋದಕ್ಕಿಂತ ಮೊದ್ಲು ನೀವು 2 ಟ್ಯಾಬ್ಲೆಟ್ ತಗೋಬಹುದು. ಸೊ ಇದನ್ನ ಉಗುರು ಬೆಚ್ಚ ನೀರ್ ಜೊತೆಗೆ ಇಲ್ಲ ನಾರ್ಮಲ್ ನೀರ್ ಜೊತೆಗೆ ಕೂಡ ತಗೋಬಹುದ್ರಿ. ಇನ್ನೊಂದು ಕಂಡೀಷನ್ ಡಾಕ್ಟರ್ ನಿಮ್ಗೆ ಇದನ್ನ 2 ಟ್ಯಾಬ್ಲೆಟ್ ಬೆಳಿಗ್ಗೆ, 2 ಟ್ಯಾಬ್ಲೆಟ್ ರಾತ್ರಿ ಊಟ ಆದ್ಮೇಲೆ ತಗೊಳಕ್ ಹೇಳಿರ್ತಾರ. ಉಗುರು ಬೆಚ್ಚ ನೀರಿಲ್ಲ ನಾರ್ಮಲ್ ನೀರ್ ಜೊತೆಗೆ ಇದನ್ನ ಸೇವನೆ ಮಾಡಬಹುದು. ಇಲ್ಲ ನಿಮ್ ಟ್ರೀಟಿಂಗ್ ಡಾಕ್ಟರ್ ಯಾವ ರೀತಿ ನಿಮ್ಗೆ ತಗೊಳಕ್ ಹೇಳ ಅಂತಾರ ಆ ರೀತಿ ಉಪಯೋಗ ಮಾಡಬಹುದ್ರಿ. ಎಷ್ಟು ದಿನದ ಮಟ್ಟ ಇದನ್ನ ತಗೋಬೇಕು ಸೊ ನೋಡಿ, ಅದು ಡಿಪೆಂಡ್ ಆಗುತ್ತೆ ನಿಮ್ ಟ್ರೀಟಿಂಗ್ ಡಾಕ್ಟರ್ ಮೇಲೆ. ಯಾಕಂದ್ರೆ ಡಾಕ್ಟರ್ ನಿಮ್ಮ ಬಾಡಿ ಪರಿಶೀಲನೆ ಮಾಡಾದ್ಮೇಲೆ ನಿಮ್ಗೆ ಏನ್ ಸಮಸ್ಯೆ ಐತಿ, ಯಾವ ರೋಗ ನಿಮ್ಮ ಮೊದ್ಲಾಗಿನ ತರನ ಅದಾವು, ಇನ್ವೆಸ್ಟಿಗೇಷನ್ ರಿಪೋರ್ಟ್ಸ್ ಏನ್ ಹೇಳವಂತ ಅವನ್ನೆಲ್ಲ ಚೆಕ್ ಆದ್ಮೇಲೆ ಇದ್ರ ಡಾಕ್ಟರ್ ಜೊತೆಗೆ ಡಾಕ್ಟರ್ ನಿಮ್ಗೆ ಸಪೋರ್ಟಿವ್ ಮೆಡಿಕೇಶನ್ ಏನ್ ಕೊಡೋ ಅಂತಾರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದಕ್ಕೆ ಟ್ರೀಟಿಂಗ್ ಡಾಕ್ಟರ್ ಎಷ್ಟು ದಿನ ಇದನ್ನ ನಿಮ್ಗೆ ಉಪಯೋಗ ಮಾಡಕ್ ಹೇಳೋ ಅಂತ ಅಷ್ಟು ದಿನ ಇದನ್ನ ಯೂಸ್ ಮಾಡಬಹುದು. ಇದ್ರಲ್ಲಿ ಏನಾದರೂ ಸೈಡ್ ಎಫೆಕ್ಟ್ಸ್ ಆಗುತ್ತೆ? ಇದರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಂಗಿಲ್ಲ, ನೋ ಸೈಡ್ ಎಫೆಕ್ಟ್ಸ್. ಯಾರು ಇದನ್ನ ಬಳಸ್ಲಿಕ್ಕೆ ಹೋಗ್ಬಾರ್ದು. ಇದ್ರ ಒಳಗಡೆ ನೋಡ್ರಿ, ಘಟಕ ದ್ರವ್ಯ ಏನೇನದು ನಾನು ನಿಮ್ಗೆ ಮೊದಲೇ ತಿಳಿಸ್ಬಿಟ್ಟೆ ಇಂಗ್ರೀಡಿಯೆಂಟ್ಸ್ ಬಗ್ಗೆ. ಅದು ಯಾವುದೇ ಇಂಗ್ರೀಡಿಯೆಂಟ್ಲಿ ಮೊದಲು ನಿಮ್ಗೆ ಏನಾದ್ರು ಅಲರ್ಜಿಕ್ ರಿಯಾಕ್ಷನ್ ಆಗಿತ್ತಂದ್ರೆ ಇದನ್ನ ಉಪಯೋಗ ಮಾಡಕ್ ಹೋಗ್ಬಿಡ್ರಿ. ಗರ್ಭವತಿ ಮಹಿಳೆಯರು ಮತ್ತೆ ಯಾವ ತಾಯಂದ್ರ ತಮ್ಮ ಮಕ್ಕಳಿಗೆ ಸ್ತನಪಾನ ಮಾಡಿಸ್ತಾರ, ಡಾಕ್ಟರ್ ಸಲಹೆ ಇರ್ಲಾರ್ದನ್ನ ತಗೊಳಕ್ ಹೋಗ್ಬಿಡ್ರಿ. ಮೂಲ್ಯದ ಬಗ್ಗೆ ಹೇಳ್ಬೇಕಂದ್ರೆ 80 ರೂಪಾಯಿದಾಗ ನಿಮ್ಗೆ 60 ಟ್ಯಾಬ್ಲೆಟ್ ಡಬ್ಬಿ ಒಂದ್ ಸಿಗ್ತೈತ್ರಿ. ಅಗಸ್ತಿ ಫಾರ್ಮಾಸ್ಯೂಟಿಕಲ್ ಕಂಪನಿ ಅವ್ರದ್ದು ನಿಮ್ಗೆ ಗಂಧರ್ವ ಹರಿತಕಿ ವಟಿ ಇದು ಸಿಗ್ತೈತಿ. 80 ರೂಪಾಯಿದಾಗ 60 ಟ್ಯಾಬ್ಲೆಟ್ ಡಬ್ಬಿ. ನಾನು ನಿಮ್ಗೆ ಮೊದಲೇ ತಿಳಿಸ್ದಂಗೆ ಇದು ಒಂದು ಕ್ಲಾಸಿಕಲ್ ಆಯುರ್ವೇದಿಕ್ ಮೆಡಿಸಿನ್. ಬಹಳಷ್ಟು ಫಾರ್ಮಾಸ್ಯೂಟಿಕಲ್ ಕಂಪನಿಯವರಿಂದ ತಯಾರು ಮಾಡ್ತಾರ. ಎಲ್ಲದ್ರಾಗೂ ಸೇಮ್ ಇಂಗ್ರೀಡಿಯೆಂಟ್, ಸೇಮ್ ಆಕ್ಷನ್ ಇರ್ತೈತಿ. ಬ್ರ್ಯಾಂಡ್ ಟು ಬ್ರ್ಯಾಂಡ್ ಚೇಂಜ್ ಆದ್ರೆ ರೇಟ್ ಜಾಸ್ತಿ ಕೂಡ ಆಗ್ಬೋದು, ಕಡಿಮೆ ಕೂಡ ಆಗ್ಬೋದ್ರಿ. ಅವೈಲೇಬಿಲಿಟಿ ಬಗ್ಗೆ ಹೇಳ್ಕೊಡ್ಬೇಕಂದ್ರೆ ನಿಮ್ ಕಡೆ ನಿಮ್ ಡಾಕ್ಟರ್ ಬರ್ದು ಕೊಟ್ಟಂತಹ ಚೀಟಿ ಇತ್ತಂದ್ರ ಇದನ್ನ ನೀವು ನಿಮ್ಮ ಹತ್ರ ಇರೋ Ayurvedic medical store, Ayurvedic pharmacy ಇಲ್ಲ ಯಾವ್ದಾದ್ರು ಆನ್ಲೈನ್ ಫಾರ್ಮಸಿ ಆಪ್ ಮುಖಾಂತರ ಬಹಳ ಸುಲಭ ರೀತಿಯಿಂದ ಖರೀದಿ ಮಾಡ್ಕೋಬಹುದ್ರಿ. ಅನ್ಕೊಂತೀನಿ ವಿಡಿಯೋದಾಗ ನಾ ಏನ್ ಮಾಹಿತಿ ನಿಮ್ ಎಲ್ಲರ ಜೊತೆಗೆ ಶೇರ್ ಮಾಡಿದೀನಿ ಎಲ್ಲ ನಿಮ್ಗೆ ಬಹಳ ಒಳ್ಳೆ ರೀತಿಯಿಂದ ಅರ್ಥ ಆಗಿರ್ಬೇಕು. ಮುಂದ್ ಕೂಡ ಇದೇ ರೀತಿ ಹೊಸ ಹೊಸ ಮೆಡಿಸಿನ್ ರಿವ್ಯೂಸ್ ನೋಡ್ಬೇಕಾ, ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣುತ್ತೆ ನೋಡ್ರಿ, ಅದನ್ನ ಒತ್ತಿ ಬಿಡ್ರಿ. ಅದನ್ನ ಒತ್ತಿದ್ರೆ ನಾ ಮುಂದೆ ಹಾಕೋ ಎಲ್ಲ ವಿಡಿಯೋ ನಿಮ್ಗೆ ಬೇಗ ಬೇಗ ತಲುಪ್ತಾವು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಬಟನ್ ಪ್ರೆಸ್ ಮಾಡಿ ಮತ್ತೆ ಈ ವಿಡಿಯೋ ಆದಷ್ಟು ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಇಲ್ಲ ಯಾರಿಗೆ ಈ ವಿಡಿಯೋ ಅವಶ್ಯಕತೆ ಇರ್ತೈತೆ ನೋಡ್ರಿ, ಅವ್ರ ಜೊತೆಗೆ ನೀವು ಶೇರ್ ಮಾಡಬಹುದು. ವಿಡಿಯೋ ನೋಡಾದ್ಮೇಲೆ ಕೂಡ ನಿಮ್ಮ ಮನಸ್ಸಿನಾಗ ಏನಾರ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ನಾ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಾ ಪ್ರತಿ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಂಗ ಯಾವುದು ಮೆಡಿಸಿನ್ಸ್ ಡಾಕ್ಟರ್ ಸಲಹೆ ಇರ್ಲಾರ್ದ ತಗೊಳಕ್ ಹೋಗ್ಬಿಡ್ರಿ. ಮೆಡಿಸಿನ್ಸ್ ಯಾವಾಗಲೂ ಡಾಕ್ಟರ್ ಸೂಪರ್ವಿಷನ್ ನಾಗ ತಗೋಬೇಕು. ಈ ವಿಡಿಯೋ ಇನ್ಫಾರ್ಮೇಶನ್ಗೋಸ್ಕರ ಮಾಡಿದೀನಿ. ಸಿಗೋಣ ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋದಾಗ ಒಂದು ಹೊಸ ವಿಷಯ ಜೊತೆಗೆ. Till then take care. ಧನ್ಯವಾದಗಳು.